ಕೇಂದ್ರದಿಂದ ಪಿಂಚಣಿ ಯೋಜನೆ ಅನಾವರಣ. ಆಯ್ದ ಹಿರಿಯ ನಾಗರಿಕರಿಗೆ ರು 7,000 ಮಾಸಿಕ ಪಿಂಚಣಿ ಪ್ಲಸ್ DA. ಸಂಪೂರ್ಣ ಮಾಹಿತಿ ಇಲ್ಲಿದೆ. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಭಾರತ ಸರ್ಕಾರವು ಹಿರಿಯ ನಾಗರಿಕರಿಗೆ ಆರ್ಥಿಕ ಸಹಾಯವನ್ನು ನೀಡುವ ಉದ್ದೇಶದಿಂದ ಕೇಂದ್ರ ಪಿಂಚಣಿ ಯೋಜನೆಯನ್ನು ಪ್ರಾರಂಭಿಸಿದೆ. ಈ ಯೋಜನೆಯಡಿ ಅರ್ಹತೆ ಪೂರೈಸುವ ನಾಗರಿಕರಿಗೆ ಮಾಸಿಕ ರು 7,000 ಪಿಂಚಣಿ ಮತ್ತು ತುಟ್ಟಿ ಭತ್ಯೆಯನ್ನು ನೀಡಲಾಗುತ್ತದೆ. ಇದರ ಮೂಲಕ ವೃದ್ಧಾಪ್ಯದಲ್ಲಿ ಆದಾಯದ ಸ್ಥಿರತೆ ಮತ್ತು ಜೀವನ ಮಟ್ಟದ ಸುಧಾರಣೆಗೆ ಸಹಾಯವಾಗುತ್ತದೆ. ಕೇಂದ್ರ ಪಿಂಚಣಿ ಯೋಜನೆಯ ವಿವರಗಳು. ಯೋಜನೆಯ ಉದ್ದೇಶ: ವೃದ್ಧ ನಾಗರಿಕರು ಮತ್ತು ನಿವೃತ್ತರಾದವರಿಗೆ ಆರ್ಥಿಕ ಸಹಾಯ, ದ್ರವ್ಯವಾಗಿ ಭತ್ಯೆ ಸೇರಿದಂತೆ ಮಾಸಿಕ ನಿಗದಿತ ಆದಾಯದ ಖಾತರಿ, ಬಡತನ ರೇಖೆಗಿಂತ ಕೆಳಗಿರುವ ವಯೋವೃದ್ಧರ ಜೀವನ ಮಟ್ಟವನ್ನು ಸುಧಾರಿಸುವುದು. ಅರ್ಹತಾ ನಿಯಮಗಳು: ವಯಸ್ಸು ನಿಗದಿತ ವಯೋಮಾನದ, ಅಂದರೆ ಸಾಮಾನ್ಯವಾಗಿ 60+ ವರ್ಷ ನಾಗರಿಕರು. ನಿವಾಸ ಭಾರತದ ಶಾಶ್ವತ ನಿವಾಸಿಗಳಾಗಿರಬೇಕು. ಕುಟುಂಬದ ವಾರ್ಷಿಕ ಆದಾಯ ನಿಗದಿತ ಮಿತಿಗಿಂತ ಕಡಿಮೆ ಇರಬೇಕು. ಕೆಲವು ಸಂದರ್ಭಗಳಲ್ಲಿ ನಿವೃತ್ತಿ ಪಿಂಚಣಿ ಇಲ್ಲದವರಿಗೆ ಪ್ರಾಧಾನ್ಯ. ಸರ್ಕಾರಿ ಪಿಂಚಣಿ ಪಡೆಯುತ್ತಿರುವವರು ಈ ಯೋಜನೆಗೆ ಅರ್ಹರಾಗಿರುವುದಿಲ್ಲ. ಹಣಕಾಸು ಪ್ರಯೋಜನಗಳು: ಮಾಸಿಕ ಪಿಂಚಣಿ ರು 7,000, ದ್ರವ್ಯವಾಗಿ ಭತ್ಯೆ ಅಂದರೆ DA ಸರ್ಕಾರ ನಿಗದಿಪಡಿಸಿದ ಪ್ರಮಾಣದಲ್ಲಿ, ಪಾವತಿ ಆವರ್ತನ ಮಾಸಿಕ. ಅರ್ಹತೆ ವಯೋವೃದ್ಧರು ಮತ್ತು ಆದಾಯ ಮಾನದಂಡ. ಅರ್ಜಿ ಸಲ್ಲಿಸುವ ವಿಧಾನ: ಅರ್ಹತೆ ಪರಿಶೀಲಿಸಿ, ಸರ್ಕಾರದ ಅಧಿಕೃತ ಅಂಗಸಂಸ್ಥೆಗಳಿಂದ ಯೋಜನೆ ನಿಯಮಗಳನ್ನು ಪರಿಶೀಲಿಸಿ, ದಾಖಲೆಗಳನ್ನು ಸಂಗ್ರಹಿಸಿಕೊಂಡು, ವಯಸ್ಸು ಪುರಾವೆ ಆಧಾರ್ ಕಾರ್ಡ್, ಜನ್ಮ ಪ್ರಮಾಣದ ಪ್ರಕಾರ, ನಿವಾಸ ಪುರಾವೆ ಮತದಾರ ID, ವಿದ್ಯುತ್ ಬಿಲ್ಲು, ಆದಾಯ ಪ್ರಮಾಣಪತ್ರ, ಬ್ಯಾಂಕ್ ಖಾತೆ ವಿವರ. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಸರ್ಕಾರದ ಪೋರ್ಟಲ್ ಮೂಲಕ, ಆಫ್ಲೈನ್ನಲ್ಲೂ ಕೂಡ ಜಿಲ್ಲಾ ಪಿಂಚಣಿ ಕಾರ್ಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಪರಿಶೀಲನೆ ಮತ್ತು ಅನುಮೋದನೆ: ಅರ್ಜಿಯನ್ನು ಪರಿಶೀಲಿಸಿದ ನಂತರ ಪಿಂಚಣಿ ಖಾತೆಗೆ ಜಮೆಯಾಗುತ್ತದೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದು? ಸರ್ಕಾರವು ಅಧಿಸೂಚನೆ ನೀಡುವವರೆಗೆ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತದೆ. DA ಹೇಗೆ ಲೆಕ್ಕ ಹಾಕಲಾಗುತ್ತದೆ? ಮಾರುಕಟ್ಟೆ ಬೆಲೆ ಮತ್ತು ಮುಖ್ಯ ಮಹಾಗಳನ್ನು ಆಧರಿಸಿ ಸರ್ಕಾರವು DA ನವೀಕರಿಸುತ್ತದೆ. ಪಿಂಚಣಿ ತೆರಿಗೆ ರಹಿತವೇ? ಹೌದು, ಈ ಪಿಂಚಣಿ ತೆರಿಗೆ ವಿನಾಯಿತಿ ಇದೆ. ಯೋಜನೆಯ ಅನುಷ್ಠಾನ ಮತ್ತು ಮೇಲ್ವಿಚಾರಣೆ: ಹಂತ ಹಂತವಾಗಿ ರಾಜ್ಯಗಳಲ್ಲಿ ಜಾರಿಗೆ ತರಲಾಗುತ್ತಿದೆ. ನಿಯಮಿತವಾಗಿ ಆರ್ಥಿಕ ಮತ್ತು ಸಾಮಾಜಿಕ ಪರಿಣಾಮಗಳ ಮೌಲ್ಯಮಾಪನ, ಪಿಂಚಣಿದಾರರ ಪ್ರತಿಕ್ರಿಯೆಗೆ ಗಮನ ಕೊಡುವುದು. ಯೋಜನೆಯ ಪ್ರಯೋಜನಗಳು: ವೃದ್ಧಾಪ್ಯದಲ್ಲಿ ಆರ್ಥಿಕ ಸ್ವಾತಂತ್ರ್ಯ, ದ್ರವ್ಯವಾಗಿ ಭತ್ಯೆಯೊಂದಿಗೆ ಮಹಗಳ ಹೆಚ್ಚಳಕ್ಕೆ ರಕ್ಷಣೆ, ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಗಳ ಭಾಗವಾಗಿ ದೀರ್ಘಕಾಲೀನ ಸಹಾಯ. ಕೇಂದ್ರ ಪಿಂಚಣಿ ಯೋಜನೆಯು ಭಾರತದ ವೃದ್ಧ ನಾಗರಿಕರ ಜೀವನವನ್ನು ಸುಧಾರಿಸುವ ದಿಶೆಯಲ್ಲಿ ಒಂದು ಮಹತ್ವದ ಹೆಜ್ಜೆ. ರು 7,000 ಮಾಸಿಕ ಪಿಂಚಣಿ ಮತ್ತು DA ಸಹಾಯದಿಂದ ಹಿರಿಯರು ಗೌರವಯುತ ಜೀವನ ನಡೆಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಅಧಿಕೃತ ಸರ್ಕಾರಿ ವೆಬ್ಸೈಟ್ ಅಥವಾ ಸ್ಥಳೀಯ ಪಿಂಚಣಿ ಕಚೇರಿಗೆ ಸಂಪರ್ಕಿಸಿ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.